Isha temple Chikkaballapura. ಏನಿದೆ ಗುರು ಜಾಗ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಏನ್ ಜನ ಮರಳೋ, ಜಾತ್ರೆ ಮರಳೋ. ಈಶಾ ಟೆಂಪಲ್ಲು ಇಲ್ಲಿ ಇನ್ನ ಏನೇನ್ ಬರುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲೆಲ್ಲ ಜಾಗಗಳೆಲ್ಲ ತಗೊಂಡು ಸೊ ಯೋಗ ಕ್ಲಾಸು, ಮೆಡಿಟೇಷನ್ನು, ಅದು ಇದು ಆಶ್ರಮ ಗೀಶ್ರಮ ಎಲ್ಲ ಮಾಡ್ಬಿಡ್ತಾರೆ. ಸದ್ಯಕ್ಕಂತೂ ಇನ್ನೂ ಏನೂ ಇಲ್ಲ, ಏನೇನು ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು. Isha temple Chikkaballapura. ಜನ ನೋಡಿ ಎಷ್ಟು ಜನ ಇದ್ದಾರೆ. ಹ್ಮ್ ನೈಟಲ್ಲಿ ನೋಡಬೇಕು. ಇನ್ನ ಮ್ಯೂಸಿಕಲ್ ಫೌಂಟನ್ನು ಇನ್ನ ಏನೇನೋ ಇದೆಯಂತೆ ಇಲ್ಲಿ. ಸೊ ಏಳು ಗಂಟೆ ಗೊತ್ತಾಗುತ್ತೆ. ಇನ್ನ ಇಲ್ಲೆಲ್ಲ ಏನೇನೋ ಮಾಡ್ತಾ ಇದ್ದಾರೆ, ಏನೋ ಗೊತ್ತಿಲ್ಲ. ಶೆಡ್ಸು ಒಳ್ಳೆ ಜಾಗ ಹಿಡ್ದಿದ್ದಾರೆ, ಎಲ್ಲ ಗೌರ್ಮೆಂಟ್ ಜಾಗ ಇದು, ಒಳ್ಳೆ ಜಾಗ ಹಿಡ್ದಿದ್ದಾರೆ. ನಾವು ಇವಾಗ ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್ ಅಲ್ಲಿ ಇದ್ದೀನಿ. ಸಿಕ್ಕಾಪಟ್ಟೆ ನೋಡಿ, ಹಿಂದೆಗಡೆ ಫುಲ್ಲು ಎಲ್ಲ ಫಾರೆಸ್ಟೇ, ಸಿಕ್ಕಾಪಟ್ಟೆ ಫಾರೆಸ್ಟ್ ಇದು. ಬೆಟ್ಟಗಳ ಮಧ್ಯೆ ಇರೋದು ಜಾಗ ಇದು, ಅಂತಿಂತ ಜಾಗ ಅಲ್ಲ. ಸೊ ಎಲ್ಲ ಗೌರ್ಮೆಂಟ್ ಜಾಗನೇ ಇದು. ಸೊ ನೋಡಿ, ಈಶಾ ಫೌಂಡೇಶನ್. ಸೊ ಈಶ್ವರನ ವಿಗ್ರಹ ಮೂರ್ತಿನ ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ. ಅವರು ಗುರುಗಳು ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ, ಬಟ್ ಫುಲ್ ಎಲ್ಲ ಫುಲ್ ಫಾರೆಸ್ಟೇ. ಬೆಟ್ಟಗಳ ಮಧ್ಯೆ ಇರೋದು ಇದು. ಫಾರೆಸ್ಟ್ ಅನ್ನೋದಕ್ಕಿಂತ ಬೆಟ್ಟಗಳ ಕಾಡಿನ ಮಧ್ಯೆ ಇರೋದು ಜಾಗ ಇದು. ಸೊ ಒಳ್ಳೆ ಜಾಗನೇ ಈಶಾ ಫೌಂಡೇಶನ್ಗೆ ಒಳ್ಳೆ ಜಾಗ ಹುಡುಕಿದ್ದಾರೆ. ಆ ನನಗೆ ಗೊತ್ತಿದ್ದಂಗೆ ಇಲ್ಲಿ ಇಷ್ಟರಲ್ಲೇ ಇನ್ನ ಹೋಟೆಲ್ಸು ಇನ್ನ ಬರುತ್ತೆ. ಆಲ್ಮೋಸ್ಟ್ ಹೋಟೆಲ್ಗಳೆಲ್ಲ ಇದೆ ಇಲ್ಲಿ. ಇನ್ನ ಫೆಸಿಲಿಟೀಸ್ ಎಲ್ಲ ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಮ್ಮ ಹುಡುಗರು ಬರೋಕ್ಕಿಂತ ಮುಂಚೆ ಏನು ಇರ್ಲಿಲ್ಲಂತೆ. ಸೊ ಇವಾಗೆಲ್ಲ ಆಲ್ಮೋಸ್ಟು ಸ್ನ್ಯಾಕ್ಸು ತಿನ್ನೋದಕ್ಕೆ, ಕುಡಿಯೋದಕ್ಕೆ, ಬಟ್ ಉಳ್ಕೊಳೋದಕ್ಕಂತೂ ಜಾಗ ಇಲ್ಲ. ಇಷ್ಟರಲ್ಲೇ ಇಲ್ಲಿ ಆಶ್ರಮ, ಆಮೇಲೆ ಧ್ಯಾನ ಕೇಂದ್ರ, ಆಮೇಲೆ ಮೆಡಿಟೇಷನ್ನು, ಆಮೇಲೆ ಆಯುರ್ವೇದಿಕ್ದು ಏನೇನೋ ಮೆಡಿಟೇಷನ್ಗಳೆಲ್ಲ ಇರುತ್ತಲ್ವ, ಅವೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಬಟ್ ಜಾಗ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಎಷ್ಟು ಸಾವಿರ ಎಕರೆ ಜಾಗ ಇದೆಯೋ ಗೊತ್ತಿಲ್ಲ ಇದೆಲ್ಲ. ಸೊ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ನೋಡಿ, ಕಾಣ್ತಾ ಇದೆಯಲ್ಲ, ಬೆಟ್ಟಗಳ ಮಧ್ಯೆ ಇರುವಂಥ ಜಾಗ ಇದು. ಒಳ್ಳೆ ಮೈಂಡ್ ಸೆಟ್ಟು, ಒಳ್ಳೆ ಫ್ರೀ ಫ್ರೀಸ್ಫುಲ್ಲು, ಅಂದರೆ ಮೈಂಡು ಫುಲ್ಲು ಫ್ರೀ ಆಗ್ಬಿಡುತ್ತೆ ಈ ಜಾಗಕ್ಕೆ ಬಂದರೆ. ಸೊ ಆ ಥರ ಇದೆ. ಬಟ್ ಮಳೆ ಬಂದರೆ ಅಂತೂ ಸಿಕ್ಕಾಪಟ್ಟೆ ಕಷ್ಟ, ಉಳ್ಕೊಳೋದಕ್ಕಂತೂ ಏನೂ ಜಾಗ ಇಲ್ಲ ಇಲ್ಲಿ, ಸಿಕ್ಕಾಪಟ್ಟೆ ಕಷ್ಟ ಮಳೆ ಬಂತು ಅಂದರೆ. ಹಿಂದೆಗಡೆ ಮೋಸ್ಟ್ಲಿ ಅದೆಲ್ಲ ಧ್ಯಾನ ಕೇಂದ್ರನೋ ಏನೋ ಮಾಡ್ತಾ ಇದ್ದಾರೆ. ಬಟ್ ಇಲ್ಲೆಲ್ಲ ಮಾಡ್ತಾರೆ ಆಶ್ರಮ, ಧ್ಯಾನ ಕೇಂದ್ರ, ಆಮೇಲೆ ಮೆಡಿಟೇಷನ್ನು ಅವೆಲ್ಲ ಮಾಡೋದಕ್ಕೆ ಕೊಯಮತ್ತೂರಲ್ಲಿ ಹೆಂಗಿದೆ ಆ ಥರ ಮಾಡ್ತಾರೆ. ಸ್ವಲ್ಪ ಟೈಮ್ ಹಿಡಿತೈತೆ. ಬಟ್ ಗೌರ್ಮೆಂಟ್ ಅಂತೂ ಈ ಜಾಗ ಫುಲ್ ಎಲ್ಲ ಗೌರ್ಮೆಂಟೇ ಕೊಟ್ಟಿರೋದು. ಗೌರ್ಮೆಂಟು ಬೇಜಾನ್ ದುಡ್ಡು ಕೊಟ್ಟಿದೆ ಇದಕ್ಕೆ. ಮುಂದಕ್ಕೆ ಇನ್ನೂ ಇಂಪ್ರೂವ್ ಆಗುತ್ತೆ. ಸೊ ಏನಪ್ಪ ಅಂದರೆ ಇದೆಲ್ಲ ಕಮರ್ಷಿಯಲ್ ಆಗ್ಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಮರ್ಷಿಯಲ್ ಆಗ್ಬಿಡುತ್ತೆ ದುಡ್ಡು. ಸೊ ಇವಾಗ ಕೊಯಮತ್ತೂರಲ್ಲಿ ಹೆಂಗೆ ಈಶಾ ಫೌಂಡೇಶನ್ ಇದೆ, ಸೊ ಆ ಥರ ಆಗ್ಬಿಡುತ್ತೆ. ಸೊ ಇವಾಗ ಬಂದು ಹೋದವ್ರಿಗೆ ಪುಣ್ಯ, ಆಮೇಲೆ ಬರಬೇಕು ಅಂದರೆ ಕಷ್ಟ. ಇವಾಗ ನೋಡಿ ಕೊಯಮತ್ತೂರಲ್ಲಿ ಆಲ್ಮೋಸ್ಟು ಒಬ್ರಿಗೆ ಎಂಟ್ರೆನ್ಸ್ ಫೀಸು ಐನೂರೈವತ್ತರಿಂದ ಏಳ್ನೂರೈವತ್ತು ಎಂಟುನೂರು ರೂಪಾಯಿ ಅಂತ ಹೇಳ್ತಾರೆ, ಐನೂರೈವತ್ತು ಅಂತಾರೆ. ಸದ್ಯಕ್ಕೆ ಇವಾಗ ಇಲ್ಲಿ ಪಾರ್ಕಿಂಗ್ ಮಾತ್ರ ಐವತ್ತು ರೂಪಾಯಿ ತೊಗೊತಾ ಇದ್ದಾರೆ ಅಷ್ಟೇ. ನೋಡಬೇಕು ಮುಂದಕ್ಕೆ ಎಷ್ಟು ಚಾರ್ಜ್ ಮಾಡ್ತಾರೆ ಏನು ಅಂತ, ಯಾಕಂದರೆ ಇನ್ನೂ ಸ್ವಲ್ಪ ತುಂಬ ಟೈಮ್ ಹಿಡಿಯುತ್ತೆ. ಸೊ ಇಲ್ಲಿ ರೆಡಿ ಮಾಡೋದಕ್ಕೆ ಎಲ್ಲದಕ್ಕೂ ಇಲ್ಲಿ ಇರೋ ವ್ಯವಸ್ಥೆ ಅಂತೆಲ್ಲ ಕಷ್ಟ, ಬಟ್ ಮಾಡ್ತಾರೆ. ಜಾಗ ಅಂತೂ ಸಿಕ್ಕಾಪಟ್ಟೆ ಇದೆ. ದುಡ್ಡು ಅಂತೂ ದುಡ್ಡಿಗೇನು ತೊಂದರೆ ಇಲ್ಲ ಬಿಡಿ, ಗೌರ್ಮೆಂಟ್ ಕೊಟ್ಮೇಲೆ ಅಂದರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಈ ಥರದಕ್ಕೆಲ್ಲ ದುಡ್ಡುಗಳು ಸುರಿಯೋರು ಬೇಜಾನ್ ಜನ ಇದ್ದಾರೆ. ಸೊ ಆಗುತ್ತೆ ಇಷ್ಟರಲ್ಲೇ. ಬಟ್ ಸಿಕ್ಕಾಪಟ್ಟೆ ಎಷ್ಟು ಸಾವಿರ ಎಕರೆ ಇದೆಯೋ ಅದು ಗೊತ್ತಿಲ್ಲ ಜಾಗ ಇದು. ಹ್ಮ್ ಒಟ್ನಲ್ಲಿ ಕೋಟಿಗಳಿಗೆ ಬಾಳುತ್ತೆ. ಈ ಸುತ್ತಮುತ್ತ ಹಳ್ಳಿಯಲ್ಲಿರೋರಿಗೆ ಸ್ವಲ್ಪ ಜನಗಳಿಗೆ ಅನುಕೂಲ ಆಗುತ್ತೆ. ಆ, ನೋಡೋಣ, ಸದ್ಯಕ್ಕೆ ಇಲ್ಲಿನ ಪರಿಸ್ಥಿತಿ ಈ ಥರ ಇದೆ. ಸೊ ಮಳೆ ಬಂತು ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಸೊ ಮಳೆ ಬರದೇ ಇರೋರ್ಗು ಓಕೆ, ಮಳೆ ಬಂತು ಅಂದರೆ ಇರೋದಕ್ಕಂತೂ ಸಿಕ್ಕಾಪಟ್ಟೆ ತೊಂದರೆ ಜನಗಳಿಗೆ. ಸೊ ಬಸ್ ಫೆಸಿಲಿಟೀಸ್ ಎಲ್ಲ ಏನೂ ಇಲ್ಲ ಇಲ್ಲಿಗೆ ಸದ್ಯಕ್ಕೆ. ಇನ್ನ ಬರೋರೆಲ್ಲ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟು ಕಾರು ಬೈಕಲ್ಲೇ ಬರಬೇಕು, ಬಸ್ ಫೆಸಿಲಿಟೀಸ್ ಇಲ್ಲ. ಇನ್ನು ಸ್ವಲ್ಪ ದಿವಸ ಬಸ್ ಫೆಸಿಲಿಟೀಸ್ ಮಾಡ್ಬೋದೇನೋ ಗೊತ್ತಿಲ್ಲ. ಸೊ ನೋಡಬೇಕು ಯಾವಾಗ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಬಸ್ ಫೆಸಿಲಿಟೀಸ್ ಮಾಡಿದ್ರೆ ಅಂತೂ ಆ, ಇನ್ನೂ ಜನ ತುಂಬಿ ತುಳುಕ್ತಾ ಇರ್ತಾರೆ. ಬಟ್ ಶನಿವಾರ ಭಾನುವಾರ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೆಂಟ್ರಲ್ ಬಂದ್ರೇನು ಪರವಾಗಿಲ್ಲ, ಬಟ್ ಶನಿವಾರ ಭಾನುವಾರ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಎಂಟ್ರೆನ್ಸ್ ನೋಡಿ ಅಲ್ಲಿದೆ ಎಂಟ್ರೆನ್ಸು. ಸೊ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ, ತ್ರಿಶೂಲ ಕಾಣ್ತಾ ಇದೆಯಲ್ಲ, ಅದೇ ಎಂಟ್ರೆನ್ಸು. ಸೊ ಆಕ್ಚುಲಿ ನಾನು ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಈ ಕಡೆ ಒಳಗಡೆಯಿಂದ ಬಂದೆ. ಆ, ಏನು ಅಂತ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಏನೋ ಒಂದು ಶನಿವಾರ ಭಾನುವಾರ ಒಂದು ದಿವಸ ಟೈಮ್ ಪಾಸ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸು ಅಂತಂದರೆ ಇಲ್ಲಿಗೆ ಬರ್ಬೋದು ಅಷ್ಟೇನೆ. ಸೊ ಒಂದು ಸತಿ ಎರಡು ಸತಿ ಬರ್ಬೋದು, ಅದು ಬಿಟ್ಟರೆ ಇನ್ನು ಅಂಥದ್ದು ಇಲ್ಲಿ ನೆಕ್ಸ್ಟ್ ನೋಡ್ಬೇಕು ಇನ್ನೂ ಏನೇನು ಇಂಪ್ರೂವ್ಮೆಂಟ್ ಮಾಡ್ತಾರೋ. ಯಾಕಂದರೆ ಮನುಷ್ಯರಿಗೆ ಪದೇ ಪದೇ ಬರಬೇಕು ಅನ್ನೋ ಥರ ಮಾಡಿದ್ರೇ ಜನ ಅವಾಗವಾಗ ಬರ್ತಾರೆ. ಸೊ ಒಂದು ಸತಿ ಎರಡು ಸತಿ ಬರೋ ಥರ ಇತ್ತು ಅಂತಂದರೆ ಏನು ಜನ ಅಷ್ಟು ಇಷ್ಟ ಬರಲ್ಲ. ಇವಾಗ ನೋಡಿ, ನಾನು ನೋಡಿದ್ದೀನಿ ಫಸ್ಟ್ ಟೈಮ್ ಬಂದಿರೋದು. ಸೊ ನಮ್ಮ ಹುಡುಗ ಎರಡು ಟೈಮ್ ಎರಡು ಟೈಮ್ ಬಂದಿದ್ದಾನೆ, ಎರಡು ಮೂರು ಟೈಮು. ನಾನು ಡ್ರೈವರಾಗಿ ಬಂದಿರೋದು.
ಸೊ ಅದರಿಂದ ಏನು ನಮ್ಗೇನು ಆ ಥರ ಏನು ಅನ್ಸಲ್ಲ. ಅದೇ ಒಂದು ಸತಿ ಬರ್ಬೋದು, ಆರು ತಿಂಗಳಿಗೋ ವರ್ಷಕ್ಕೋ ಒಂದು ಸತಿ ಬಂದು ಹೋಗ್ಬೋದು ಅಷ್ಟೇ. ಏನಾದರೂ ಇಂಪ್ರೂವ್ಮೆಂಟ್ ಮಾಡಿರ್ತಾರಲ್ಲ, ಸೊ ಅದರಿಂದ ಬಂದು ನೋಡ್ಕೊಂಡು ಹೋಗ್ಬೋದು ಅಷ್ಟೇ ಹೊರತು ಇಲ್ಲಿದ್ದು ಆ ಥರ ನೋಡಿಕೊಂಡು ಆ ಸಲ ಫೆಸಿಲಿಟೀಸು ಆ ಥರ ಎಲ್ಲ ಏನು ಇಲ್ಲ. ಸೊ ಸದ್ಯಕ್ಕಿಲ್ಲ, ಮುಂದಕ್ಕೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ನೋಡಬೇಕು. ಏನೋ ಒಂದು ಸತಿ ನೋಡ್ಬೋದು ಅಂತ ಬರ್ಬೋದು ಅಷ್ಟೇ ಹೊರತು ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಮುಂದಕ್ಕೆ ಮಾಡ್ತಾರೆ, ಯಾಕೆಂತಂದರೆ ದುಡ್ಡು ಅವೆಲ್ಲ ನಾವು ಗೊತ್ತಿದ್ರೂ ಕೆಲವು ಹೇಳ್ಬಾರ್ದು ಅನ್ಕೊತಾರೆ. ಏನೋ ಇವಾಗ ದುಡ್ಡು ಸಂಪಾದನೆ ಮಾಡೋದು ಹೆಂಗೆ ಹೆಂಗೆ ಮಾಡ್ಬೋದು ಅಂತ ದುಡ್ಡಿದ್ರೆ ಪ್ರತಿಯೊಂದಕ್ಕೂ ಅದೊಂದು ದಾರಿ. ಸೊ ಕೆಲವು ಸತ್ಯಗಳು ನಾವು ಹೇಳಿದ್ರೆ ಅದು ಸತ್ಯ ಆಗಿರ್ಬೋದು, ಅದು ಕೆಲವು ಟೈಮಲ್ಲಿ ತುಂಬ ಪ್ರಾಬ್ಲಮ್ಮು ಆಗ್ಬೋದು. ನಾವು ನಾವು ಕೇಳಿರೋದು ನೋಡಿರೋದು ಒಂದು ಪರ್ಸೆಂಟ್ ಇದ್ದರೆ, ಕೇಳಿರೋದು ಹತ್ತು ಪರ್ಸೆಂಟ್ ಇದ್ದರೆ, ಗೊತ್ತಿಲ್ಲದೆ ಇರೋದು ತೊಂಬತ್ತು ಪರ್ಸೆಂಟ್ ಇರುತ್ತೆ. ಸೊ ಅದರಿಂದ ಏನೋ ನಾವು ಏನೋ ಅಷ್ಟಾಗಿ ಫುಲ್ಲು ಮಾತಾಡೋಕ್ಕಾಗಲ್ಲ. ಸೊ ಫಸ್ಟ್ ಟೈಮ್ ಬಂದಿದ್ದೀನಿ. ಬಟ್ ಇಲ್ಲಿ ಇನ್ನೊಂದು ಹಿಂಸೆ ಏನು ಅಂತಂದರೆ, ಇವಾಗ ಏಳು ಗಂಟೆ ಏಳುವರೆಗೆ ಶೋ ಮುಗ್ದೋಗುತ್ತೆ. ಇಲ್ಲೊಂದು ಲೈಟಿಂಗ್ ಲೈಟಿಂಗು ಮ್ಯೂಸಿಕಲ್ ಬರುತ್ತೆ. ಅದಾದಮೇಲೆ ನಾವು ಇಲ್ಲಿಂದ ಹೋಗೋದಿದೆಯಲ್ಲ, ಕಮ್ಮಿ ಅಂದ್ರೂ ಈ ಒಂದು ಎರಡು ಕಿಲೋಮೀಟ್ರ್ ದಾಟೋದಕ್ಕೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಏನೋ ಮಿನಿಮಮ್ ಅಲ್ಲ, ಮ್ಯಾಕ್ಸಿಮಮ್ ಎರಡು ಅವರ್, ಒಂದೂವರೆ ಅವರಿಂದ ಎರಡು ಅವರ್ ಬೇಕು ಮ್ಯಾಕ್ಸಿಮಮ್. ನಾವು ಈ ಈ ಪ್ಲೇಸ್ ಎರಡು ಅವರ್, ಈ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಬಿಟ್ಟು ಹೋಗೋದಕ್ಕೆ ಎರಡು ಅವರ್ ಮೇಲೆ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಒನ್ ಅವರನ್ನ ಬೇಕೇ ಬೇಕು. ಯಾಕೆಂದರೆ ಪಾರ್ಕಿಂಗ್ ಮಾಡಿರೋ ಪ್ಲೇಸ್ಗಳು ಇನ್ನೂ ರೋಡ್ಗಳು ಅದೆಲ್ಲ ಮಾಡಿಲ್ಲ, ಜಾಗಗಳು ಸರಿ ಇಲ್ಲ. ಏನೋ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ಸೊ ಪಾರ್ಕಿಂಗ್ ಜಾಗನೂ ತೋರಿಸ್ತೀನಿ. ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಪಾರ್ಕಿಂಗ್ ಜಾಗ ಇದೆ. ಸೊ ಪಾರ್ಕಿಂಗ್ ಜಾಗ ಬಂದು ಇನ್ನೂ ಅಷ್ಟು ನೀಟಾಗಿ ಮಾಡಿಲ್ಲ. ಸೊ ಆದ್ದರಿಂದ ಗಾಡಿಗಳೆಲ್ಲ ಒಂದೇ ಸತಿ ಶೋ ಮುಗಿತಾನೆ ಎಲ್ಲರೂ ಕಾರ್ಗೆ ಹೋಗ್ಬಿಟ್ಟು ಎಲ್ಲರೂ ಒಂದೇ ಸತಿ ಕಾರ್ಗಳು ಎತ್ಬಿಡ್ತಾರೆ. ಸೊ ಎಲ್ಲ ಒಂದೇ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಸೊ ಆವಾಗ ಇಲ್ಲಿಂದ ಆಚೆ ಹೋಗೋದಕ್ಕೆ ಕಮ್ಮಿ ಅಂದ್ರೂ ಒಂದು ಅವರ್ ಬೇಕು, ಮ್ಯಾಕ್ಸಿಮಮ್ ಎರಡು ಅವರ್ ಆಗಿಬಿಡುತ್ತೆ. ಕಮ್ಮಿ ಅಂದರೂ ಒನ್ ಅವರು, ಮ್ಯಾಕ್ಸಿಮಮ್ ಎರಡು ಅವರ್. ನಾವು ಈ ಒಂದು ಎರಡು ಮೂರು ಕಿಲೋಮೀಟ್ರ್ ಬೈಪಾಸ್ ಹೈವೇ ದಾಟೋದಕ್ಕೆ ಬೇಕು ಅಂದರೆ ಎರಡು ಅವರ್ ಮೇಲೆ ಆಗಿಬಿಡುತ್ತೆ. ಸೊ ಇಲ್ಲಿ ಅದೊಂದು ಪ್ರಾಬ್ಲಮ್ಮು. ಆಮೇಲೆ ಊರೊಳಗಡೆನೆ ಬರಬೇಕು. ಸೊ ಇದಕ್ಕೆ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ತಾರೆ, ಸ್ವಲ್ಪ ದಿವಸದಲ್ಲಿ ನೋಡಬೇಕು. ಸೊ ಸದ್ಯಕ್ಕೆ ಪರಿಸ್ಥಿತಿ ಹಿಂಗಿದೆ. ಈಶಾ ಫೌಂಡೇಶನ್ ಫಸ್ಟ್ ಟೈಮ್ ಬಂದಿದ್ದೀವಿ. ಸೊ ನೋಡಿ ಕಾಣ್ತಾ ಇದೆಯಲ್ಲ ಈಶಾ ಫೌಂಡೇಶನ್ನು, ನೋಡಿದ್ರಲ್ಲ. ಸೊ ನನಗೆಲ್ಲ ಏನು ಇದೆಲ್ಲ ಇದ್ರ ಮೇಲೆಲ್ಲ ಏನು ಅಷ್ಟೊಂದು ಆಸಕ್ತಿ ಇಲ್ಲ. ಜನ ಏನೋ ಶನಿವಾರ ಭಾನುವಾರ ಎಲ್ಲನ ಹೊರಗಡೆ ಹೋಗ್ಬೇಕು ಅನ್ಕೊಂತಾರಲ್ಲ, ಏನೋ ಹೊಸ್ದಾಗಿ ಮಾಡೋರೆ ನಮ್ಮ ಕರ್ನಾಟಕದಲ್ಲೂ, ನಮ್ಮ ಬೆಂಗಳೂರು ಸುತ್ತಮುತ್ತ ನಮ್ಮ ಕರ್ನಾಟಕದಲ್ಲಿ ಐತೆ ಅನ್ನೋದು ಅದೊಂದು ಖುಷಿಗೋಸ್ಕರ ಬಂದು ನೋಡ್ಬೇಕಷ್ಟೇ.
ಕೊಯಮತ್ತೂರಲ್ಲಿ ಇದಕ್ಕಿನ್ನ ದೊಡ್ಡದಾಗಿ ಇನ್ನೂ ತುಂಬ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಬಟ್ ನಾವು ಹೋಗಿಲ್ಲ. ಐನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ಒಬ್ಬ ಮನುಷ್ಯನಿಗೆ ಯಾರು ಹೋಗ್ತಾರೆ? ಯಾರು ಹೋಗಲ್ಲ. ಸೊ ಇದಕ್ಕೆ ನೆಕ್ಸ್ಟ್ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು. ಬಟ್ ಅಲ್ಲಿ ಇನ್ನೊಂದೇನು ಅಂತಂದರೆ ಅಲ್ಲಿ ಕೆಲವು ಇನ್ನೂ ಬೇರೆ ಬೇರೆ ಏನೋ ಫೆಸಿಲಿಟೀಸ್ ಎಲ್ಲ ಇದೆ. ಸೊ ಅದಕ್ಕೆ ಅವ್ರು ಅಷ್ಟು ಐನೂರೈವತ್ತು ರೂಪಾಯಿ ಟಿಕೆಟ್ ಎಂಟ್ರೆನ್ಸ್ ಫೀಸ್ ಮಾಡಿದ್ದಾರೆ ಅಂತ ಅನ್ಕೊತೀನಿ. ಬಟ್ ಇಲ್ಲಿ ಇನ್ನೂ ಆ ಥರ ಏನು ಇಲ್ಲ, ನೋಡ್ಬೇಕು ಮುಂದಕ್ಕೆ ಇನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಈಶಾ ಟೆಂಪಲ್ ಅಲ್ಲಿ ಇಷ್ಟು ಇದೆ ಸೌಕರ್ಯ. ಜನ ನೋಡ್ತಾ ಇದ್ದೀರಲ್ಲ, ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವೇನೇ ಇದ್ರು ಶೋ ಮುಗಿಯೋಕ್ಕಿಂತ ಮುಂಚೆನೆ ಇಲ್ಲಿಂದ ಹೋಗ್ಬೇಕು, ಇಲ್ಲ ಅಂತಂದ್ರೆ ತುಂಬಾ ಕಷ್ಟ. ಜನ ಇನ್ನ ತೋರಿಸ್ತೀನಿ ಬನ್ನಿ, ಜನ ಹೆಂಗಿದ್ದಾರೆ ಅಂತ ಇನ್ನ ನಿಮ್ಗೆ ನೋಡಿ. ಜನ ಹೆಂಗಿದ್ದಾರೆ ಅಂದ್ರೆ ತುಂಬಿ ತುಳುಕ್ತಾ ಇದ್ದಾರೆ, ಕಾಣಿಸ್ತಾ ಇದೆಯಲ್ಲ. ಸೊ ಜನಗಳು ಸಿಕ್ಕಾಪಟ್ಟೆ ಜನ. ಇಲ್ಲಿ ಒಳಗಡೆ ಏನ್ ದೇವಾಲಯ ಇದೆಯಾ, ಏನ ಪ್ರತಿಷ್ಠಾಪನೆ ಮಾಡಿದಾರ ಏನು ಅಂತ ಗೊತ್ತಿಲ್ಲ. ನೋಡಿ, ಇನ್ನ ಜನ ಬರೋರು ಬರ್ತಾನೆ ಇದ್ದಾರೆ. ಮೈನ್ ಎಂಟ್ರೆನ್ಸ್ ಅದೇನೆ. ಇನ್ನ ಜನರು ಜನ ಬರೋರು ಬರ್ತಾನೆ ಇದ್ದಾರೆ. ಈಶಾ ಫೌಂಡೇಶನ್ ಅಲ್ಲಿ ಒಳಗಡೆ ಏನಿದೆಯೋ ಏನೋ ಗೊತ್ತಿಲ್ಲ ನನ್ಗೂನು, ಬನ್ನಿ ನೋಡೋಣ. ನೋಡಿ, ಅಲ್ಲಿ ವಿಡಿಯೋದಲ್ಲಿ ಕಾಣ್ತಾ ಇದಾರಲ್ಲ, ಇವರೇ ಸದ್ಗುರು ಸದ್ಗುರು ಈಶಾ ಫೌಂಡೇಶನ್ ಸ್ಥಾಪಕರು. ಆಕ್ಚುಲಿ ನಮ್ಮ ಕರ್ನಾಟಕದವರು, ಮೈಸೂರವ್ರು ಇವರು. ಈ ಮೂರ್ತಿ ಮಾಡಿರೋದು ಏನ್ರಲ್ಲಿ ಅಂತ ಗೊತ್ತಿಲ್ಲ ಆಕ್ಚುಲಿ ನಮ್ಗೆ. ಸೊ ಇದ್ರ ಬಗ್ಗೆ ಹೊಡೆದ್ರೆ ಡೀಟೇಲು ನಮ್ಗೆ ಗೂಗಲಲ್ಲಿ ಸಿಗುತ್ತೆ, ಏನ್ರಲ್ಲಿ ವಿಗ್ರಹನ, ಈಶ್ವರನ ವಿಗ್ರಹನ ಮಾಡಿದ್ದಾರೆ ಅಂತ. ಸೊ ಮುಂದೆಗಡೆ ನಂದಿನ ಸ್ಥಾಪನೆ ಮಾಡಿದ್ದಾರೆ. ಸೊ ಒಳಗಡೆ ದೇವಸ್ಥಾನನೇ ಇರ್ಬೋದು ಅಂತ ಅನ್ಕೊಂತೀನಪ್ಪ. ಸೊ ಒಳಗಡೆ ದೇವಸ್ಥಾನನೇ ಇರ್ಬೋದು. ಸೊ ಸಂಜೆ ಟೈಮ್ ಅಲ್ವಾ, ಒಳಗಡೆ ಏನೋ ಇಲ್ಲಿ ವಿಗ್ರಹ ಏನೋ ಇದು ಮಾಡಿದ್ದಾರೆ, ಇಲ್ಲಿ ಇದೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಬನ್ನಿ ಇಲ್ಲಿ ತೋರಿಸ್ತೀನಿ. ಪೂಜೆ ಎಲ್ಲ ನಡೀತಾ ಇದೆ, ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ, ಏನು ಅಂತ ಗೊತ್ತಿಲ್ಲ. ಆ, ನೋಡಿ ಇಲ್ಲಿ ಇದೆ ಏನೋ ಪೂಜೆಗಳೆಲ್ಲ, ಅದೇ ಈಶ್ವರನ ವಿಗ್ರಹ ಮೂರ್ತಿದು ಇದಿದೆ. ಸೊ ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಸೊ ಇಲ್ಲಿ ಮಹಾನಂದಿನ ಸ್ಥಾಪನೆ ಮಾಡಿದ್ದಾರೆ. ಪೂಜೆ ಸಾಮಾನುಗಳೆಲ್ಲ ಇಲ್ಲಿದೆ. ಸೊ ಪೂಜೆಗಳು, ದೀಪ ಅಂಟ್ಸೋದು.
ನೋಡಿ ಅಲ್ಲಿ ಇದೆಯಲ್ಲ ಉಗ್ರ ಸೊ ವಿಗ್ರಹ ಅಲ್ಲಿದೆ ನೋಡಿ. ಸೊ ಅದೇನೆ ಸೊ ಮೂರ್ತಿ, ಶಿವನ ವಿಗ್ರಹ ಮೂರ್ತಿ ಅದು. ಆ ಕಾಣಿಸ್ತಾ ಇದೆಯಲ್ಲ, ಸೊ ಅದೇ ಮೂರ್ತಿ ದೇವ್ರದ್ದು. ಸೊ ಪೂಜೆ ನಡೆಸೋರು, ಪೂಜೆ ಮಾಡೋರು, ದೇವ್ರ ದರ್ಶನ ಮಾಡೋರೆಲ್ಲ ಮಾಡಬಹುದು. ಸಂಜೆ time musical lighting Isha temple in Chikkaballapura. So ಮಳೆ ಬರ್ತಾ ಇತ್ತು ಆವಾಗೆ. ಸೊ ಇವಾಗ ಮಳೆ ನಿಂತಿದೆ, ಅದಕ್ಕೇನೆ ಲೈಟಿಂಗ್ ಎಲ್ಲ ಆನ್ ಮಾಡ್ತಾರೆ ಅಂತಂದ್ರು. ಸೊ ಅದಕ್ಕೆ ನಿಂತಿದ್ದೀವಿ. ಜನ ನೋಡಿ ಹೆಂಗಿದ್ದಾರೆ. ಸೊ ಮಳೆ ಬಂದ್ರೆ, ಸೊ ಮಳೆ ಬರಲ್ಲ ನಮ್ಮ ಪುಣ್ಯ, ಮಳೆ ಬರೋ ಥರ ಕಾಣಿಸ್ತಾ ಇಲ್ಲ. ನೋಡೋದಕ್ಕೆ ಮಳೆ ಬರೋ ಥರನೇ ಇದೆ, ಬಟ್ ಮಳೆ ಬರೋ ಡೌಟು, ನೋಡಬೇಕು. ನೋಡಿ ಜನ ಹೆಂಗಿದ್ದಾರೆ. ಸೊ ಇಲ್ಲೊಂದು ಹೋಟ್ಲಿದೆ, ಚಂದ್ರಮುಖಿ ಹೋಟೆಲ್. ಸೊ ನಮ್ಮ ಫೋನು ರಿಯಲ್ಮಿ ತರ್ಟೀನ್ ಪ್ಲಸ್ ಇದು ಫೋನು. ಸೊ ಕ್ಯಾಮ್ರಾ ಮಾತ್ರ ಸಖತ್ತಾಗಿದೆ. ಸೊ ಫೋನ್ ಬಿದ್ದು ಡಿಸ್ಪ್ಲೇ ಒಡೆದೋಗಿತ್ತು, ಹಾಕ್ಸಿದ್ವಿ ಐದೂವರೆ ಸಾವಿರ ಕೊಟ್ಟು. ಟಚ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ಬಿಟ್ಟರೆ ಓಕೆ, ಕ್ಯಾಮ್ರಾ ಎಲ್ಲ ಏನು ಪ್ರಾಬ್ಲಮ್ ಆಗಲಿಲ್ಲ. ನೋಡಿದ್ರಲ್ಲ ಜನ ಹೆಂಗಿದ್ದಾರೆ. ಆ್ಯಕ್ಚುಲಿ ಮಳೆ ಬರ್ತಾ ಇತ್ತು, ಮಳೆ ನಿಂತೋಗಿದೆ, ಅದಕ್ಕೆ ಜನ ಇದ್ದಾರೆ. ತುಂಬ ಜನ ಹೋಗ್ಬಿಟ್ರು ಮಳೆ ಬರಬೇಕಾದ್ರೆ, ಇಲ್ಲ ಅಂದಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಜನ ಇರೋರು. ನೋಡಿ ಇನ್ನೂ ಜನ ಬರ್ತಾನೆ ಇದ್ದಾರೆ ನೋಡಿ ಅಲ್ಲಿ ಎಂಟ್ರೆನ್ಸು. ಸೊ ನೋಡಿ ಎಂಟ್ರೆನ್ಸಲ್ಲಿ ಇನ್ನೂ ಜನ ಬರ್ತಾನೆ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಸೊ ಶನಿವಾರ ಭಾನುವಾರ ಸಿಕ್ಕಾಪಟ್ಟೆ ಜನ ಇಲ್ಲಿ. ಸೊ ಪಾರ್ಕಿಂಗ್ಗೆ ಸರಿಯಾಗಿ ಇನ್ನೂ ವ್ಯವಸ್ಥೆ ಆಗಲಿಲ್ಲ ಇಲ್ಲಿ. ಸೊ ಅದೊಂದು ಆಗಬೇಕು. ಸೊ ಲೈಟಿಂಗ್ ಆನ್ ಮಾಡಿದ್ದಾರೆ, ನೋಡಬೇಕು ಏನು ಶೋ ಸ್ಟಾರ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ.
ಇವಾಗ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀನಿ. ಆವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿದೆ, ಇವಾಗ ಫ್ರಂಟ್ ಕ್ಯಾಮ್ರಾ. ಸೊ ಪರವಾಗಿಲ್ಲ, ಕ್ಯಾಮ್ರಾ is okay. So ಮಳೆ ಏನೋ ತಿರ್ಗಾ ಹನಿ ಇಕ್ತಾ ಇದೆ. ಸೊ ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಶೋ ಮುಗಿಯೋವರೆಗೂ ಮಳೆ ಬರ್ದ್ರೆ ಇದ್ರೆ ಸಾಕು. ನಾವು ಮೈನ್ ರೋಡ್ ಬೈಪಾಸ್ ಹೈವೇಸ್ ಇರೋವರೆಗೂ ಮಳೆ ಬರ್ದ್ರೆ ಇದ್ರೆ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಓ ತಿರ್ಗಾ ಮಳೆ ಹನಿ ಸ್ಟಾರ್ಟ್ ಆಯ್ತು ಗುರು. ಎದ್ನೋ ಬಿದ್ರು ಅಂತ ಜನ ಓಡ್ತಾರೆ ಇವಾಗ. ಹ್ಮ್ ನೋಡ್ಬೇಕು. ಸೊ ಹಿಂದಗಡೆ ತ್ರಿಶೂಲ ಕಾಣ್ತಾ ಇದೆಯಲ್ವಾ, ತ್ರಿಶೂಲ ಕಾಣ್ತಾ ಇದೆಯಲ್ಲ, ಅದೇ ಎಂಟ್ರೆನ್ಸ್. ಸೊ ಅವಾಗೇನೆ ವಿಡಿಯೋದಲ್ಲಿ ನೋಡಿದ್ದೀನಿ. ತಿರ್ಗಾ ಮಳೆ ಹನಿ ಬೇರೆ ಸ್ಟಾರ್ಟ್ ಆಗಿದೆ. ನೋಡೋಣ, ಜನ ನೋಡಿ ಹೆಂಗ್ ನಿಂತಿದಾರಲ್ಲಿ. ಸೊ ನಾವು ಕಾರ್ ಹತ್ರ ಹೋಗ್ಬಿಡೋಣ ಬನ್ನಿ, ಮಳೆ ಸ್ಟಾರ್ಟ್ ಆದ್ರೆ ಕಷ್ಟ. ಸೊ ಬರ್ತಾರೆ, ಸೊ ನಾವು ಹೊರಡೋಣ ಬನ್ನಿ.
ಇಂದು ರಾತ್ರಿ ಒಂಬತ್ತು ಹದಿನೈದಕ್ಕೆ ಯೋಗೇಶ್ವರ ಲಿಂಗಕ್ಕೆ ಶಯನ ಆರತಿಯನ್ನು ನಡೆಸಲಾಗುತ್ತಿದೆ.
ಸೊ ಮಳೆ ಸೊ ಜನ ಮಳೆ ಹನಿ ಮಳೆ ಹನಿ ಬೀಳ್ತಾ ಇದ್ದಂಗೆ ಜನ ಹೋಗ್ತಾ ಇದ್ದಾರೆ.
ಭಕ್ತಾದಿಗಳೆಲ್ಲರೂ ಅದರಲ್ಲಿ ಭಾಗವಹಿಸಬೇಕೆಂದು ಆಹ್ವಾನಿಸುತ್ತಿದ್ದೇವೆ.
ಸೊ ಬನ್ನಿ, ನಾವು ಪಾರ್ಕಿಂಗ್ ಹತ್ರ ಹೊರಟೋಗ್ಬಿಡೋಣ car ಹತ್ರ.
We invite all the devotees to join the Shayana Aarti offering to Yogeshwara Linga at nine fifteen P M.
ನೋಡೋಣ, ಏನೋ announcement ಮಾಡ್ತಾ ಇದ್ದಾರೆ. so ಮಳೆ ಬೀಳ್ತಾ ಇರೋದಕ್ಕೆ ಜನ ಹೋಗ್ತಾ ಇದ್ದಾರೆ ಗುರು. ಯಾಕಂದ್ರೆ ಮಳೆ ಜೋರಾಗ್ಬಿಟ್ರೆ ನಿಂತ್ಕೊಳೋದಕ್ಕೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ಅದಕ್ಕಾಗಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಬನ್ನಿ ಹೊರಡೋಣ ನಾವು ಪಾರ್ಕಿಂಗ್ ಹತ್ರ ಕಾರ್ ಹತ್ರ ಹೋಗಿ ಸೇರ್ಕೊಂಡ್ರೆ ಆಮೇಲೆ ಅವ್ರನ್ನ ಹೆಂಗೋ ಪಿಕಪ್ ಮಾಡ್ಕೊಬೋದು. ಸೊ ಹೊರಡೋಣ ಬನ್ನಿ. ಸೊ ಹೋಟ್ಲು ಇದೆ ಇಲ್ಲೂ. ಸೊ ಈ ಹೋಟ್ಲಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಬನ್ನಿ ಹೊರಡೋಣ, ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗನ ಬಂದಾಗ ಮಳೆಗಾಲ ನಿಂತ ಮೇಲೆ ನೆಕ್ಸ್ಟ್ ಬರೋಣ. ಸೊ ಈಶಾ ಟೆಂಪಲ್ಗೆ ಈಶ್ವರನಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಹೊರಡೋಣ ಬನ್ನಿ.